ಎಲ್ಲ ನನ್ನ ಆತ್ಮೀಯ ಸಹೋದರ ಮತ್ತು ಸಹೋದರಿಯರಿಗೆ ಹಾಗೂ ನನ್ನ ಎಲ್ಲ ಸಾಮಾಜಿಕ ಜಾಲತಾಣದ ಎಲ್ಲ ಸರ್ವ ಸಹೋದರಿಗೂ, ಬಂಧು ಮಿತ್ರರಿಗೆ, ಸ್ನೇಹಿತರಿಗೆ ವಿಘ್ನ ವಿನಾಶಕ ಗಣಪತಿ ಹಬ್ಬದ ಶುಭಾಶಯಗಳು ಶುಭಾಶಯಗಳು. ಜೊತೆಗೆ ತಮ್ಮೆಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಆತ್ಮೀಯರು ಆದ್ಮೇಲೆ ನಿನ್ನೆ ನಾವು ಆತ್ಮ ಮತ್ತು ಪರಮಾತ್ಮನ ಮಧ್ಯದಲ್ಲಿರ್ತಕ್ಕಂಥ ವ್ಯತ್ಯಾಸವನ್ನು ತಿಳ್ಕೊಂಡಿದ್ವಿ. ಜೊತೆಗೆ ಆತ್ಮ ಅವಿನಾಶಿಯಾಗಿದೆ, ಶರೀರ ವಿನಾಶಿಯಾಗಿದೆ, ಆತ್ಮ ಇಲ್ಲದೆ ಈ ಶರೀರ ಯಾವ ಕೆಲಸಕ್ಕೂ ಬರಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ತಿಳ್ಕೊಂಡಿದ್ವಿ. ಆತ್ಮ ಹೆಂಗೆ ಜ್ಯೋತಿ ಸ್ವರೂಪ ಇದೆಯೋ ಅದೇ ರೀತಿ ಪರಮಾತ್ಮನು ಸಹ ಜ್ಯೋತಿ ಸ್ವರೂಪ ಇದ್ದಾರೆ. ಪರಮಾತ್ಮ ಜ್ಯೋತಿ ಇದ್ದಾರೆ, ಆತ್ಮನು ಜ್ಯೋತಿ ಇದೆ. ಆದರೆ ವ್ಯತ್ಯಾಸ ಏನಂದ್ರೆ ಪರಮಾತ್ಮ ಜನನ ಮರಣದಲ್ಲಿ ಬರೋದಿಲ್ಲ, ಪರಮಾತ್ಮ ಜನನ ಮರಣ ರಹಿತನಾಗಿದ್ದಾನೆ ಅಂತಕ್ಕಂಥ ವಿಚಾರ ತಿಳ್ಕೊಂಡಿದ್ವಿ. ಹಾಗಾದ್ರೆ ಹಾಗಾದ್ರೆ ಆತ್ಮ ಎಲ್ಲಿದೆ ಅನ್ನೋದನ್ನು ನಾವು ಶರೀರದಲ್ಲಿ ತಿಳ್ಕೊಂಡಿದ್ವಿ. ನೋಡಿ ಆದ್ಮೇಲೆ ಈ ನಿಮ್ಗೆ ಇಲ್ಲಿ ಚಿತ್ರ ಕಾಣ್ತಾ ಇದೆ. ನೀವು ಸಾಧ್ಯ ಆದ್ರೆ ಈ ಚಿತ್ರವನ್ನು ಸ್ವಲ್ಪ ಜೂಮ್ ಮಾಡಿ ನೋಡ್ಕೋಬಹುದು, ಸಾರಿ ಬರಕ್ಕಿಲ್ಲ ಅದ್ರಾಗೆ. ನೋಡಿ, ಇದಕ್ಕೆ ಸ್ವಯಂನ ಪರಿಚಯ ಅಂತ ಹೇಳ್ತಾರೆ. ನಾವೇನು ಮೊನ್ನೆ ಎರಡು ದಿನ ಆತ್ಮದ ಬಗ್ಗೆ ಅಧ್ಯಯನ ಮಾಡಿದ್ವಿ. ಅದ್ರ ಬಗ್ಗೆ ನೋಡಿ, ಇಲ್ಲಿ ನಮಗೆಲ್ಲ ಕಾಣ್ತಕ್ಕಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅವನು ಜೀವಂತ ಜೀವಾತ್ಮ ಅಂತ ಕರೀತಾರೆ. ಪಕ್ಕದಲ್ಲಿರ್ತಕ್ಕಂಥ ಒಂದು ಶವ ಇದೆ. ಆದ್ರೆ ಆತ್ಮ ಹೊರಟೋಯ್ತಂದ್ರೆ ಅದಕ್ಕೆ ಶವ ಅಂತ ಹೇಳಾಗ್ತದೆ ಅಂತಕ್ಕಂಥದನ್ನ ನಾವು ಮೊನ್ನೆ ತಿಳ್ಕೊಂಡ್ವಿ. ಇವತ್ತು ಚಿತ್ರದ ಮುಖಾಂತರ ತೋರಿಸ್ತೇನೆ. ಓಕೆ, ಇಂಥ ಕಣ್ಣಿಗೆ ಕಾಣ್ತಿರ್ತಕ್ಕಂಥ ಆತ್ಮದಲ್ಲಿ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥ ಮೂರು ಕರ್ಮೇಂದ್ರಿಯಗಳಿದೆ. ಮನಸ್ಸಿನ ಕೆಲಸ ಸಂಕಲ್ಪ ಮಾಡ್ತದೆ, ಬುದ್ಧಿ ಕೆಲಸ ನಿರ್ಣಯ ಕೊಡ್ತದೆ, ಸಂಸ್ಕಾರ ರೆಕಾರ್ಡಿಂಗ್ ಮಾಡ್ಕೊಳ್ತದೆ ಅಂತಕ್ಕಂಥ ವಿಚಾರವನ್ನ ನಾವು ಮೊನ್ನೆ ತಿಳ್ಕೊಂಡಿದ್ವಿ. ಓಕೆ, ಆತ್ಮ ಈ ಶರೀರದಲ್ಲಿದ್ದಾಗ ಮಾತ್ರ ಇದ್ರ ಬೆಲೆ ಗೌರವ ಅಂತ ತಿಳ್ಕೊಂಡಿದ್ವಿ. ಜೊತೆಗೆ ಆತ್ಮ ಈ ಭ್ರುಕುಟಿ ಮಧ್ಯದಲ್ಲಿ, ಹಣೆ ಮಧ್ಯದಲ್ಲಿ ಇದೆ ಅನ್ನೋದನ್ನ ನಾವು ತಿಳ್ಕೊಂಡಿದ್ವಿ. ಅದಕ್ಕೋಸ್ಕರ ಎಲ್ಲರೂ ಗಂಧ, ತಿಲಕ, ಕುಂಕುಮವನ್ನ ಹಣೆಗಸ್ತಾರೆ. ನನ್ನ ಹಣೆ ಬರ ಅಂತ ಹೇಳ್ಕೊಳ್ತಾರೆ, ನನ್ನ ಎದೆ ಬರ ಅಂತ ಯಾರು ಹೇಳೋದಿಲ್ಲ ಅನ್ನೋದನ್ನ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ನೋಡಿ, ಆತ್ಮ ಈ ಶರೀರ ಅಂತಕ್ಕಂಥದ್ದು ಯಾವ ರೀತಿ ಒಂದು ಆಭರಣವನ್ನು ಇಡ್ಲಿಕ್ಕೆ ಒಂದು ಡಬ್ಬೆ ಬಾಕ್ಸ್ ಬೇಕು, ಅದೇ ರೀತಿ ಆ ಒಂದು ಆಭರಣಕ್ಕೆ ತಕ್ಕಂಥ ಒಂದು ಬಾಕ್ಸ್ ಇರ್ತದೆ. ಅದೇ ರೀತಿ ಈ ಆತ್ಮಗೂ ಸಹ ಈ ಶರೀರ ಅಂತಕ್ಕಂಥದ್ದು ಒಂದು ಬಾಕ್ಸ್ ಇದ್ದಂಗೆ, ಒಂದು ಡಬ್ಬಿ ಇದ್ದಂಗೆ. ಹೆಂಗೆ ವಜ್ರವನ್ನ ಒಂದು ಬಾಕ್ಸ್ ನಲ್ಲಿ ಇಡ್ತಾರೆ, ಹಾಗೆ ಆತ್ಮ ಅಂತಕ್ಕಂಥ ಜ್ಯೋತಿ ಅಥವಾ ವಜ್ರಕ್ಕೆ ಈ ಶರೀರ ಅಂತಕ್ಕಂಥದ್ದು ಬಾಕ್ಸ್ ಇದೆ. ನೋಡಿ, ಇಲ್ಲಿ ಹೆಂಗೆ ಒಬ್ಬ ಶರೀರಕ್ಕೆ ಒಬ್ಬ ತಂದೆ ಇದಾರೋ ಹಾಗೆ ಈ ಆತ್ಮಕ್ಕೂ ಕೂಡ ಒಬ್ಬ ತಂದೆ ಇದಾರೆ, ಅವರೇ ಪರಮಾತ್ಮ ಅಂತಕ್ಕಂಥ ಚಿತ್ರ ಇದರಲ್ಲಿ ತಿಳಿಸ್ತದೆ. ಓಕೆ, ಹಾಗಾದ್ರೆ ಈ ಆತ್ಮ ಎಲ್ಲಿದೆ, ಹಾಗಾದ್ರೆ ಆತ್ಮಗಳು ಎಲ್ಲಿಂದ ಬರ್ತವೆ ಅಂತಕ್ಕಂಥ ವಿಚಾರವನ್ನ ತಿಳ್ಕೊಳ್ಳೋಣ ಸ್ನೇಹಿತರ. ಅದಕ್ಕಿಂತ ಮೊದಲು ಮುಂದಿನ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲೇ ಒಂದು ಕಥೆಯನ್ನ ಕೇಳ್ಬಿಟ್ಟು ನಾವು ಮುಂದೆ ಹೋಗೋಣ. ನೋಡಿ, ಒಬ್ಬ ತಂದೆ ಇರ್ತಾನೆ, ಆ ತಂದೆ ಇಬ್ಬರು ಮಕ್ಕಳು ಇರ್ತಾರೆ.
ಆ ತಂದೆ ಆ ಮಗನಿಗೆ ಏನ್ ಮಾಡ್ತಾನೆ ಅಂದ್ರೆ ಸ್ವಲ್ಪ ಹಣ ಕೊಟ್ಟು ಮಾರ್ಕೆಟಿಗೆ ಹೋಗಿ ಸಾಮಾನ ತಗೊಂಡು ಹೋಗು ಅಂತ ಕಳಿಸ್ಕೊಡ್ತಾನೆ. ಆ ಮಗ ಮಾರ್ಕೆಟಿಗೆ ಹೋಗ್ತಾನೆ, ಸಾಮಾನ ತಗೊಳ ತಗೊಳಕಂತ ಹೋಗ್ತಾನೆ. ಅಲ್ಲಿ ಭಯಾನಕ ಎಲ್ಲ ಭಯಂಕರ ಜಾತ್ರೆ, ವೆರೈಟಿ ವೆರೈಟಿ ತಿಂಡಿ ತಿನಿಸುಗಳು ಎಲ್ಲ ಇರ್ತದೆ. ಅವನೇನ್ ಮಾಡ್ತಾನೆ, ತಿಂದು ತಿಂದು ಅಲ್ಲೇ ಎಲ್ಲ ದುಡ್ಡು ಖಾಲಿ ಮಾಡ್ಕೊಂಡು ಮಾರ್ಕೆಟ್ನಲ್ಲಿ ಜಾತ್ರೆಯಲ್ಲಿ ಸರ್ಕಸ್ ತುಂಬ್ತಾ ನಿಂತ್ಕೊಂಡ್ಬಿಡ್ತಾನೆ. ಮನೆಯಲ್ಲಿರ್ತಕ್ಕಂಥ ತಂದೆಗೆ ಚಿಂತೆ ಆಗ್ತದೆ, ಮಗ ಬರ್ಲಿಲ್ಲಲ್ಲ, ಎಲ್ಲಿ ಹೋದ ಎಲ್ಲಿ ಹೋದ ಅಂತಕ್ಕಂಥ ವಿಚಾರ ಮಾಡ್ತಾನೆ. ಅವಾಗ ಅಪ್ಪ ಏನ್ ಮಾಡ್ತಾನೆ ಅಂದ್ರೆ, ಇನ್ನೊಬ್ಬ ಮಗ ಇದ್ನಲ್ಲ ಅವನನ್ನು ಕಳಿಸ್ಕೊಡ್ತಾನೆ, ಹೋಗು ಅವ್ನು ಬೇಗ ಕರ್ಕೊಂಡು ಹೋಗು, ಯಾಕೆ ಬರ್ತಾ ಇಲ್ಲ ಅವ್ನು ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ ಅಂತ ಕಳಿಸ್ಕೊಡ್ತಾನೆ. ಸರಿ, ಆ ಮಗನು ಹೋಗ್ತಾನೆ ಹೋಗ್ತಾನೆ ನೋಡ್ತಾನೆ, ಅವ್ರ ತ ತಮ್ಮ ಫುಲ್ ಜಾತ್ರೆಯಲ್ಲಿ ಫುಲ್ಲು ಶಾಮೀಲ್ ಆಗ್ಬಿಟ್ಟಿರ್ತಾನೆ, ಲೀನ್ ಆಗ್ಬಿಟ್ಟಿರ್ತಾನೆ. ಇವನು ಹೋಗಿ ಹೇಳ್ತಾನೆ, ಬಾ ಅಪ್ಪ ಕರೀತಾರೆ, ಬಾ ಹೋಗೋಣ ಬಾ ಹೋಗೋಣ ಬಾ ಅಂತ ಕರೀತಾನೆ. ಅವನಿಗೆ ಆ ಸರ್ಕಸ್ಸು ಆ ಜಾತ್ರೆ ನೋಡ್ಬಿಟ್ಟು ಬರ್ಲಿಕ್ಕೆ ಆಗ್ತಾ ಇರಲ್ಲ. ಅವನೇನ್ ಮಾಡ್ತಾನೆ, ಈಗ ಹೋಗೋಣ ಆಗ ಹೋಗೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗೋಣ ಅಂತ ತಿಳ್ಕೊಂಡು ಅವ್ರ ಅಣ್ಣನ್ನು ಕೂಡ ಅಲ್ಲೇ ಉಳ್ಸ್ಕೊಂಡ್ಬಿಡ್ತಾನೆ. ತಮ್ಮನೂ ಹೋದ ಅಲ್ಲೇ ಆದ, ಅಪ್ಪನು ಅಣ್ಣನೂ ಹೋದ ಅಲ್ಲೇ ಆಗ್ಬಿಟ್ಟ. ಆವಾಗ ತಂದೆಗೆ ದೊಡ್ಡ ಚಿಂತೆ ಆಗ್ಬಿಡ್ತದೆ, ಎಲ್ಲಿ ಹೋದ್ರು, ಇಬ್ರು ಹೋದ್ರು ಬರ್ಲಿಲ್ಲಲ್ಲ ಅಂತ. ಕೊನೆಗೆ ಅವರಪ್ಪ ಬರ್ತಾನೆ, ಸೀದಾ ಮಾರ್ಕೆಟಿಗೆ ಬರ್ತಾನೆ, ಬಂದು ಅವ್ರನ್ನ ಹುಡುಕ್ತಾನೆ, ಸಿಗ್ತಾರೆ. ಅವಾಗ ಅವ್ರಿಗೆ ಸರಿಯಾಗಿ ಬೈದು ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ತಾನೆ. ಯಾಕೆ ನಾನು ಕತೆ ಹೇಳಿದೆ ಅಂತಂದ್ರೆ, ಆ ಕತೆ ಇವತ್ತು ನಾನೇನು ನಿಮಗೆ ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೆ ಸೂಟೇಬಲ್. ನೋಡಿ ಆತ್ಮೀಯರೇ, ಇದಕ್ಕೆ ಮೂರು ಲೋಕ ಅಂತ ಹೇಳಾಗ್ತದೆ. ನಾವೆಲ್ಲ ಆ ಲೋಕ ಈ ಲೋಕ ಅಂತ ತಿಳ್ಕೊಂಡಿದ್ದೇವೆ. ಇರದೆ ಮೂರು ಲೋಕ, ಪಾತಾಳ ಲೋಕ, ಏನು ಮೇಲೆ ಲೋಕ ಎಲ್ಲ ಹೇಳ್ತಾರೆ, ಆರು ಲೋಕ, ಅವು ಯಾವೆಲ್ಲ ಇರದೆ ಮೂರು ಲೋಕ. ಯಾಕೆಂದ್ರೆ ನೋಡಿ, ಈ ಕೆಳಗಡೆ ಏನ್ ಕಾಣ್ತದಲ್ಲ, ಇದು ಇದು ನಾವೆಲ್ಲರೂ ಇರ್ತಕ್ಕಂಥ ಜಗತ್ತು. ಇಲ್ಲಿಂದ ಮೇಲಕ್ಕೆ ಸೂರ್ಯ ಚಂದ್ರ ನಕ್ಷತ್ರಗಳಿದೆ. ಅದಕ್ಕಿಂತ ಮೇಲೆ ಅಂದ್ರೆ ಗ್ಯಾಲಕ್ಸಿ ಜಗ ವರ್ಲ್ಡ್ ಇದೆ, ನಕ್ಷತ್ರ ಪುಂಜಗಳಿದಾವೆ, ಲಕ್ಷಾಂತರ ಚಿತ್ರ ನಕ್ಷತ್ರಗಳು ಹೊಳಿತಾ ಇದಾವೆ. ಅದಕ್ಕಂತೂ ಮೇಲೆ ಹೋದ್ರೆ ಅದಕ್ಕೆ ಸೂಕ್ಷ್ಮ ಲೋಕ, ಸಬ್ಸ್ಟಲ್ ವರ್ಲ್ಡ್ ಅಂತ ಹೇಳ್ತಾರೆ. ಅಲ್ಲಿ ಈ ಜಗತ್ತಿನಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಈ ರಕ್ತ ಮಾಂಸ ಮೂಳೆಗಳ ಶರೀರ ಇಲ್ಲಿ ಇರಂಗಿಲ್ಲ. ಇಲ್ಲಿ ಕೇವಲ ಬೆಳಕಿನ ಶರೀರ ಮಾತ್ರ ಇರ್ತದೆ, ಅಂದ್ರೆ ರಕ್ತ ಮಾಂಸ ಮೂಳೆ ಇರಲ್ಲ ಇಲ್ಲಿ. ಇದಕ್ಕೆ ಸೂ ಇದಕ್ಕೆ ಸಾಕಾರ ಲೋಕ ಅಂತ ಹೇಳ್ತಾರೆ, ಇದಕ್ಕೆ ಸೂಕ್ಷ್ಮ ಲೋಕ ಅಂತ ಹೇಳ್ತಾರೆ, ಇದಕ್ಕೆ ಬ್ರಹ್ಮಲೋಕ ಅಥವಾ ಶಾಂತಿಧಾಮ, ಪರಮಧಾಮ. ಇದು ಪಂಚತತ್ವ, ಇದು ಆರನೇ ಮಹಾತತ್ವ ಅಂತ ಹೇಳ್ತಾರೆ. ನೋಡಿ, ಈ ಆತ್ಮಗಳು ಮತ್ತು ಪರಮಾತ್ಮ ಇರ್ತಕ್ಕಂಥ ಮೂಲ ಸ್ಥಾನ ಅಲ್ಲೇ ಇದೆ. ಅಲ್ಲಿಂದ ಆತ್ಮಗಳು ಈ ಸಾಕಾರ ಜಗತ್ತಿಗೆ ಬಂದು ಈ ಶರೀರ ಅನ್ನುವಂಥ ಬಟ್ಟೆಯನ್ನು ಧರಿಸಿ ತಮಗೆ ಸಿಕ್ಕಿರ್ತಕ್ಕಂಥ ಪಾತ್ರವನ್ನ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದಾರೆ. ಹಾಗಾದ್ರೆ ಮೂಲ ನಾವೆಲ್ಲ ಇಲ್ಲೇವರು ಪರಮಧಾಮ. ನೋಡಿ, ಇಲ್ಲೇನ್ ಚಿತ್ರ ಇದೆ, ಇದು ಇದು ಪರಮಧಾಮ ಚಿತ್ರ. ಅದಕ್ಕೆ ಶಾಂತಿಧಾಮ ಅಂತ ಹೇಳ್ತಾರೆ, ಪರಮಧಾಮ ಅಂತ ಹೇಳ್ತಾರೆ, ಶ ಆಮೇಲೆ ನಿರ್ವಾಣಧಾಮ ಅಂತ ಹೇಳ್ತಾರೆ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿ ಶಬ್ದ ಇಲ್ಲ, ನಿಶಬ್ದವಾದಂಥ ಜಗತ್ತು.
ಅಂತ ಜಗತ್ತಿನಲ್ಲಿ ನಾವೆಲ್ಲ ಆತ್ಮಗಳು ಮತ್ತು ಪರಮಾತ್ಮ ಇರತಕ್ಕಂಥ ಸ್ಥಾನ. ಆ ಜಗತ್ತಿನಿಂದ ನಾವು ಈ ಜಗತ್ತಿಗೆ ಬಂದು ಪಾತ್ರ ಮಾಡ್ತಾ ಇದ್ದೇವೆ. ಮಾಡ್ತಾ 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 ನಾವು ವಾಪಸ್ ಮನೆಗೆ ಹೋಗ್ಲಿಕ್ಕೆ ಬರಲಿಲ್ಲ. ಯಾಕಂದ್ರೆ ಈಗ ನೀವು ಕತೆ ಕೇಳಿದ್ರಲ್ಲ, ಆ ವ್ಯಕ್ತಿ ಆ ಆ ವ್ಯಕ್ತಿ ಮಗ ಒಬ್ಬನ್ ಬಂದು ಇಲ್ಲೇ ಸಂತೆ ಮಾರ್ಕೆಟ್ನಲ್ಲಿ ಜಾತ್ರೆಯಲ್ಲಿ ನೋಡ್ತಾ ನೋಡ್ತಾ ಏನಾರು ತಿಂಡಿ ತಿನ್ನಿಸ್ಬೇಕೋ ತಿಂತ ತಿಂತ ಇಲ್ಲೇ ಉಳ್ಕೊಂಡ್ಬಿಟ್ಟ. ಡ್ಯಾನ್ಸು ಅಥವಾ ಸರ್ಕಸ್ ಇವೆಲ್ಲ ನೋಡ್ತಾ ನೋಡ್ತಾ ಇಲ್ಲೇ ನಿಂತ್ಕೊಂಡ್ಬಿಟ್ಟ. ಹಾಗೆ ನಾವು ಸಹ ಏನ್ ಮಾಡಿದ್ವಿ ಅಂದ್ರೆ ಈ ಪರಮಧಾಮ ಅಂತಕ್ಕಂಥ ಮನೆಯನ್ನ ಬಿಟ್ಟು ಇಲ್ಲಿ ಬಂದ್ವಿ. ಇಲ್ಲಿ ನಾವು ಹೆಂಡತಿ, ಮಕ್ಕಳು, ಸಂಸಾರ, ಅತ್ತೆ, ಮಾವ, ಅಣ್ಣ, ತಮ್ಮ, ಅತ್ತಿಗೆ, ಈ ಅಣ್ಣ ತಂಗಿ ಅಂತಕ್ಕಂಥ ಏನು ಸಂಸಾರ ಇದೆಯೋ ಆ ಸಂಸಾರದ ಬಂಧನದಲ್ಲಿ ನಾವು ಬಂಧಿತರಾಗ್ಬಿಟ್ಟಿವಿ. ನಾವು ಹೋಗ್ತಕ್ಕಂಥ ವಿಚಾರ ಮಾಡಲಿ ಎಲ್ಲಿಗೆ? ನಮ್ಮ ಮೂಲ ಮನೆಗೆ. ನೋಡಿ, ಅದಕ್ಕೆ ಹೇಳೋದು, ಇಲ್ಲೆಲ್ಲ ಕಷ್ಟ ಬಂದಾಗ ಏನ್ ಹೇಳ್ತಾರೆ, ಪರಸ್ಪರ ಜಗಳ ಹೊಡೆದಾಟ ಆದಾಗ ಏನ್ ಹೇಳ್ತಾರೆ, ಅಲ್ಲಿ ಐತ್ರಿ ನಮ್ದು, ಇಲ್ಲೇ ಏನೈತ್ರಿ, ಇಲ್ಲಿ ಆರಡಿ ಮೂರಡಿ, ಅಲ್ಲಿದೆ ನಮ್ಮ ಮನೆ, ಇಲ್ಲಿಗೆ ಬಂದೆವು ಸುಮ್ಮನೆ ಅಂತ ಹೇಳ್ತಾರೆ ಅಷ್ಟೇ. ಅದು ವಾಸ್ತವಿಕ ಗೊತ್ತಿಲ್ಲ ಎಲ್ಲಿದೆ ನಮ್ಮ ಮನೆ. ಹಾಗಾದ್ರೆ ಯಾರನ್ನಾದ್ರೂ ಕೇಳ್ರಿ, ನಾನು ಒಬ್ರನ್ನ ಕೇಳಿದ್ರೆ ಎಲ್ಲೈತಿ ಮನೆ ಅಂತ ಕೇಳಿ, ಮ್ಯಾಲೈತಿ ಮ್ಯಾಲೈತಿ. ಹಾಗಾದ್ರೆ ಇವತ್ತು ಇಷ್ಟೆಲ್ಲ ವಿಜ್ಞಾನಿಗಳೆಲ್ಲ ಹೋಗಿ ಬರ್ತಾ ಇದಾರೆ, ಸ್ಯಾಟಲೈಟ್ ಬಿಟ್ಟಿದ್ದಾರೆ. ಆ ಇವ ಸುನೀತಾ ವಿಲಿಯಂ ಹೋಗಿ ಬಂದ್ರು, ಕಲ್ಪನಾ ಚಾವ್ಲಾ ಹೋಗಿ ಬಂದ್ರು, ಇವತ್ತೇನೇನೋ ಬಿಟ್ಟಿದ್ದಾರೆ, ರಾಕೆಟ್ಗಳನ್ನೆಲ್ಲ ಬಿಟ್ಟಿದ್ದಾರೆ. ಸೆಟ್ಲ್ ಹಂಗಾರೆ ಆ ಮನೆ ಕಾಣ್ಲಿಲ್ಲ ಇವ್ರಿಗೆ. ಹಂಗಾರೆ ಆ ಮನೆ ಎಲ್ಲೈತಿ ಇವ್ರ ಪ್ರಕಾರ? ಈಗ ನಾವು ಭಗವಂತ ನಮ್ಗೆ ತಿಳಿಸ್ಕೊಡ್ತಾ ಇದ್ದಾನೆ, ಮನೆ ಆ ಪರಮಧಾಮ ಅಂತಕ್ಕಂಥದ್ದು ಅದು ಬಹಳ ದೂರದಲ್ಲಿದೆ. ಇಲ್ಲಿವರೆಗೆ ನಮ್ಮ ರಾಕೆಟ್ಗಳು ಸೂರ್ಯನ ಹತ್ರನೇ ಹೋಗ್ತಾ ಇಲ್ಲ. ಇವತ್ತೇನ್ ನಾವು ಬಿಟ್ಟಿದ್ದಾರೆ ಸ್ಯಾಟಲೈಟ್ಗಳು ಅಥವಾ ರಾಕೆಟು ಸೂರ್ಯನ ಹತ್ರನೇ ಹೋಗ್ತಾ ಇಲ್ಲ. ಇನ್ನ ಸೂರ್ಯ ದಾಟಿ ಆದ್ಮೇಲೆ ನಕ್ಷತ್ರಗಳ ಜಗತ್ತು ದಾಟಿ, ಆಮೇಲೆ ನಕ್ಷತ್ರ ಪುಂಜ ಲೋಕ ಏನಿದೆ ಅದು ಗ್ಯಾಲಕ್ಸಿ ವರ್ಲ್ಡ್ ಅಂತ ಹೇಳ್ತಾರೆ, ಅದನ್ನ ದಾಟಿ ಸೂಕ್ಷ್ಮ ಹತ್ರಕ್ಕೆ ಹೋಗ್ಬೇಕು. ಅದಕ್ಕೆ ಬ್ರಹ್ಮಪುರಿ, ವಿಷ್ಣುಪುರಿ, ಶಂಕರ್ಪುರಿ ಅಂತ ಕರೀತಾರೆ. ಆ ಜಗತ್ತಿಗೆ ಹೋಗ್ಬೇಕು. ಅದನ್ನ ದಾಟಿ ಆದ್ಮೇಲೆ ಅದೆಷ್ಟೋ ಸಾವಿರ ಮೈಲು ಕಿಲೋಮೀಟರ್ ದೂರದಲ್ಲಿ ಆ ಪರಂಧಾಮ ಇದೆ. ಅದಕ್ಕೆ ಹೋಗ್ಲಿಕ್ಕೆ ನಮ್ಗೆ ಯಾರಿಗೂ ಗೊತ್ತಿಲ್ಲ, ಕಾರಣ ಅದರ ಜ್ಞಾನ ಇಲ್ಲ, ಆ ಮಾರ್ಗನೂ ಗೊತ್ತಿಲ್ಲ. ಆದ್ರೆ ಒಂದು ಸತ್ಯ ವಿಷಯ ಏನಂದ್ರೆ, ಆ ಪರಮಧಾಮದಲ್ಲಿರ್ತಕ್ಕಂಥ ಪರಮಾತ್ಮ ನೋಡಿ, ಇಲ್ಲಿ ಒಂದು ಕತೆ ಕೇಳಿದ್ವಲ್ಲ, ಹೆಂಗೆ ಅವರಪ್ಪ ಆ ಮಕ್ಕಳು ಮನೆಗೆ ಹೋಗ್ಲಿಕ್ಕೆ ವಾಪಸ್ ಕರ್ಕೊಂಡು ಹೋಗಕ್ ಬಂದ, ಅದೇ ರೀತಿ ಆ ಪರಮಧಾಮದಲ್ಲಿರ್ತಕ್ಕಂಥ ಪರಮಾತ್ಮ ಈ ಸಾಕಾರ ಜಗತ್ತಿನಿಂದ. ಅದಕ್ಕಂತೂ ಒಂದು ಮುಖ್ಯವಾದ ವಿಷಯ ವಿಷಯ ಏನಂದ್ರೆ ನೋಡಿ, ಆ ಒಬ್ಬ ತಮ್ಮ ಇಲ್ಲಿ ಜಾತ್ರೆಗೆ ಮಾರ್ಕೆಟಿಗೆ ಬಂದು ಸಾಮಾನ ತಗೊಳಕ್ ಬಂದು ಅವನಲ್ಲೇ ಉಳ್ಕೊಂಡ. ಹಂಗೆ ನಾವು ಏನ್ ಮಾಡಿದ್ವಿ, ಅಲ್ಲಿಂದ ಇಲ್ಲಿಗೆ ಬಂದ್ವಿ ಪಾತ್ರ ಮಾಡಕ್. ನಾವು ಹೋಗ್ಲೇ ಇಲ್ಲ ವಾಪಸ್ ಮನೆಗೆ. ಅದಕ್ಕೆ ಪರಮಾತ್ಮ ಏನ್ ಮಾಡ್ದ, ಇಲ್ಲಿ ಹೆಂಗ ಆ ತಂದೆ ಇನ್ನೊಬ್ಬ ಅಣ್ಣನ್ ಕಳ್ಸಿಕೊಟ್ಟ, ಹೋಗು ನಿಮ್ ತಮ್ಮನ್ ಕರ್ಕಮ್ಮ ಅಂತ. ಅದೇ ರೀತಿ ಪರಮಾತ್ಮ ಇಲ್ಲಿರ್ತಕ್ಕಂಥ ಎಲ್ಲಾ ಧರ್ಮದವರು ನೋಡಿ, ಇಸ್ಲಾಂ ಧರ್ಮ ಬಂತು, ಅವ್ರು ಹೇಳಿದ್ರು ಪರಮಾತ್ಮ ಮೇಲಿದ್ದಾನೆ, ಅಲ್ಲ ಮೇಲಿದ್ದಾನೆ, ನಾವೆಲ್ಲ ಅವನ ಸಂತಾನರು ಅಂತ ಹೇಳಿದ್ರು. ಆದ್ರೂ ನಾವು ಕೇಳಿಲ್ಲ, ಅವ್ರಿಗೆ ತೊಂದರೆ ಕೊಟ್ಟು ಇಲ್ಲೇ ಇಟ್ಕೊಂಡ್ವಿ. ನೆಕ್ಸ್ಟ್ ಅಲ್ಲಿಂದ ಬುದ್ಧ ಬಂದ, ಅವನಿಗೂ ಕೂಡ ನಾವೇನ್ ಮಾಡಿದ್ವಿ, ಇಲ್ಲೇ ಉಳಿಸ್ಕೊಂಡ್ವಿ. ನಂತರ ಮಹಾವೀರ್ ಬಂದ, ಜೈನ್ ಧರ್ಮದವನು, ಅವನು ಇಲ್ಲೇ ಇಳಿಸ್ಕೊಂಡ್ವಿ. ಕ್ರಿಶ್ಚಿಯನ್ ಧರ್ಮದವನು ಯೇಸು ಬಂದ ಅಲ್ಲಿ ಮ್ಯಾಲಿಂದ, ಅವನು ಕೂಡ ನಾವು ಇಲ್ಲೇ ಇಟ್ಕೊಳ್ಳೋದಷ್ಟೇ ಅಲ್ಲ, ಅವ್ನಿಗೆ ಸಿಲ್ಬೆ ಹೊಡೆದು ಅವ್ನು ಇಲ್ಲೇ ನಮ್ಮ ಸಮಾನ ಮಾಡ್ಕೊಂಡ್ವಿ. ಶಂಕರಾಚಾರ್ಯರು ಬಂದ್ರು, ಅವರು ಹೇಳಿದ್ರು ಮ್ಯಾಲೊಬ್ಬ ಪರಮಾತ್ಮ ಇದ್ದಾನೆ, ಅಲ್ಲಿ ನಮ್ಮ ಮನೆ ಇದೆ ಅಂತ. ನಾವು ಯಾರೇ ಬಂದು ಅಲ್ಲಿಂದ ಬಂದು ಇಲ್ಲಿ ಹೇಳಿದ್ರು ಸಹ ಯಾರು ನಾವು ಅವ್ರ ಮಾತು ಕೇಳಿಲ್ಲ. ಯಾಕೆಂದ್ರೆ ನಾವು ಅಷ್ಟು ಇಷ್ಟೊಂದು ಲೀನಾಗ್ಬಿಟ್ಟಿದ್ದೇವೆ, ಬಂದಂತರ್ ಬಂದಂತರ್ನೆಲ್ಲ ನಾವು ಇಲ್ಲೇ ಇಟ್ಕೊಂಡ್ಬಿಟ್ಟಿದ್ವಿ, ಮತ್ತೆ ನಾವು ಮೇಲೆ ಹೋಗ್ತಕ್ಕಂಥ ವಿಚಾರ ಮಾಡ್ಲೇ ಇಲ್ಲ. ಅದಕ್ಕೆ ಇವತ್ತು ಪರಮಾತ್ಮ ಏನ್ ಮಾಡಿದಾನೆ ಅಂದ್ರೆ ನೋಡಿ, ಅಲ್ಲಿ ಹಂಗ ಅವ್ರ ಅಪ್ಪ ದೊಣ್ಣೆ ತಗೊಂಡು ಕೆಳಗಡೆ ಬಂದ, ಮನೆಗೆ ಬಂದ, ಆ ಮಾರ್ಕೆಟಿಗೆ ಬಂದ ತಂದೆ, ಅವ್ರನ್ನ ಹೊಡೆದು ಬಡ್ದು ಜೋರು ಮಾಡಿ ಕರ್ಕೊಂಡು ಹೋದ. ಹೌದಾ? ಅದೇ ರೀತಿ ಇವತ್ತು ಪರಮಾತ್ಮ ಪರಮಧಾಮದಲ್ಲಿದ್ದಾನೆ. ಆ ಪರಮಾತ್ಮ ಈ ಜಗತ್ತಿಗೆ ಬಂದಿದ್ದಾನೆ. ಯಾಕೆ ಬಂದಿದ್ದಾನೆ ಅಂದ್ರೆ, ನಾವೇನು ಇಲ್ಲೆಲ್ಲ ಸಿಕ್ಕಾಕೊಂಡ್ಬಿಟ್ಟಿದ್ದೇವಲ್ಲ ಈ ಸಂಸಾರದಲ್ಲಿ, ನಾನು ನಂದು ನಾನು ನಂದು ಅಂತಕ್ಕಂಥ ಏನು ಹದ್ದು ಮಾಡ್ಕೊಂಡು ಜಾಲ ಮಾಡ್ಕೊಂಡು ಅದರಲ್ಲೇ ಬಿದ್ದು ನಾವು ಒದ್ದಾಡ್ತಾ ಇದ್ದೇವೆ. ಅದರಿಂದ ಮುಕ್ತ ಮಾಡಕ್ಕೆ ಪರಮಾತ್ಮ ಬಂದಿದ್ದಾನೆ. ಬಂದು ಸತ್ಯ ಜ್ಞಾನವನ್ನು ಕೊಡ್ತಾ ಇದ್ದಾನೆ ಆತ್ಮೀಯರೇ. ಆದರೆ ಪರಮಾತ್ಮ ಬಂದು ಈ ಭೂಮಿಗೆ ನೂರು ವರ್ಷ ಆಗ್ತಾ ಬಂತು. ಆದರೆ ಯಾರೂ ಸಹ ಅದ್ರ ಬಗ್ಗೆ ಅರಿವಿಲ್ಲ, ತಿಳ್ಕೊಳ್ಳೋಕ್ಕೂ ಪ್ರಯತ್ನ ಪಡಲ್ಲ. ಕಾರಣ ಏನಂದ್ರೆ ಸತ್ಯ ಜ್ಞಾನದಿಂದ ನಾವು ವಂಚಿತರಾಗಿಬಿಟ್ಟಿದ್ದೇವೆ, ಬಹಳ ದೂರ ಹೋಗ್ತಾ ಇದ್ದೇವೆ. ಯಾರಾದ್ರೂ ನಮ್ಗೆ ತಿಳ್ಸಕ್ ಕೊಡಪ್ಪ ಅಂದ್ರೆ ಅವ್ರು ಏನಂತಾರೆ ಅಂದ್ರೆ, ನಮ್ಮ ತಲೆಗೆ ವಯಸ್ಸಾದ್ಮೇಲೆ ಕೇಳಬೇಕು, ಈ ಸಮಯದಲ್ಲಿ ನಮಗೆ ಅದು ಕೇಳೋಂಥದ್ದಲ್ಲ, ಅದು ಏನೋ ಅವ್ರಿಗೆ ಏನೋ ತಲೆ ಕೆಟ್ಟಿರ್ಬೇಕು ಹೇಳ್ತಾ ಇದ್ದಾನೆ, ಏನೋ ಮನುಷ್ಯ ಮನಸ್ಸಿಗೆ ಅಶಾಂತಿ ಆಗಿರ್ಬೇಕು ಅವ್ನು ಕೇಳ್ತಾ ಇದ್ದಾನೆ ಹೇಳ್ತಾ ಇದ್ದಾನೆ ಅಂತಕ್ಕಂಥ ಅವ್ರ ಮೇಲೆ ಒಂದು ಗುಬ್ಬಿ ಕೊಡ್ತೇವೆ ನಾವು, ಒಂದು ಬಿರುದು ಕೊಟ್ಟು ಬಿಡ್ತೇವೆ. ಸ್ವಲ್ಪ ಮೆಂಟಲ್ ಅದನ್ನ, ಅವನೇನೋ ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕು ಅದಕ್ಕೆ ಮಾಡ್ಕೊಂತ ಅದನ್ನ ಅಂತ ಹೇಳ್ತೇವೆ ವಿನಃ ನಾವು ಒಂದಿನ ಅದಕ್ಕೆ ಆಗಬೇಕು, ಆ ಸ್ಥಿತಿಗೆ ಹೋಗ್ಬೇಕು, ನಮ್ಮದು ಮೇಲಿದೆ ಇಲ್ಲಿಗೆ ಬಂದೇವೆ ಅಂತ ನಾವು ಯಾರು ಹೇಳ್ತೇವೆ ಅಷ್ಟೇ. ಯಾರಾದ್ರೂ ಸತ್ತಾಗ ಏನು ಹೇಳ್ತಾರೆ, ಯಾರದರ್ರಿ ಏನೈತ್ರಿ, ನಾಲ್ಕು ದಿನ ಇದ್ವಿ ಮುಗೀತು ನೋಡ್ರಿ, ಇಷ್ಟೆಲ್ಲ ದುಡ್ದ ಹೋದ ಅಂತ ಹೇಳ್ತೇವೆ. ಆದರೆ ಹೌದು, ನಾವು ಒಂದಿನ ಹೋಗೋರು ಅಂತ ಅಲ್ಲಿ ಸ್ಮಶಾನದಾಗ ಹೇಳ್ತಾರೆ, ಹೌದ್ರಿ ಏನೈತ್ರಿ ನಾಳೆ ಒಂದಿನ ನಾವು ಹಿಂಗೆ ಬಾಯಿಗೆ ಮಣ್ಣು ಹಾಕ್ಯಂದು ಹೋಗೋರು ಅಂತ ಭಾಳ ಈಸಿಯಾಗಿ ಹೇಳ್ಬಿಡ್ತೇವೆ. ಹೌದು, ಅವ್ನು ಮಣ್ಣು ಹಾಕ್ಯಂದು ಹೋದ, ನಾಳೆ ನಾವು ಹಾಕ್ಯಂದು ಹೋಗ್ಬೇಕಾಕತಿ. ನಾವು ಇದ್ದಂಥ ಸಮಯದಲ್ಲಿ ಒಂದ್ ಸ್ವಲ್ಪ ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ಕರ್ಮ ಮಾಡೋಣ, ನಾಲ್ಕು ಜನರಿಗೆ ಒಳ್ಳೇದು ಮಾಡೋಣ, ಯಾರಿಗೂ ಮೋಸ ವಂಚನೆ ಮಾಡೋದು ಬೇಡ ಅಂತಕ್ಕಂಥದ್ದು ಏನಾದರೂ ಪರಿವರ್ತನೆ ತಂದ್ಕೊಳ್ತಾವೆ ಇಲ್ವಲ್ಲ. ಅದೇ ರೀತಿ ನಾವು ಮೊನ್ನೆ ತಿಳ್ಕೊಂಡ್ವಿ ಅಲ್ಲ, ನಾವು ಬೇ ಬೇರೆ ಎಲ್ಲೆಲ್ಲ ಚೇಂಜ್ ಮಾಡ್ಕೊಳ್ತೇವೆ, ನಾವು ಮನೆ ಚೇಂಜ್ ಮಾಡ್ಕೊಂತೇವಿ, ಫ್ರೆಂಡ್ಸ್ ಚೇಂಜ್ ಮಾಡ್ಕೊಂತೇವಿ, ಆ ಆ ಸ್ಕೂಲ್ ಚೆನ್ನಾಗಿರುತ್ತೆ ಸ್ಕೂಲ್ ಚೇಂಜ್ ಮಾಡ್ಕೊಂತೇವಿ, ಬಟ್ಟೆ ಚೇಂಜ್ ಮಾಡ್ಕೊಂತೇವಿ, ಗಾಡಿ ಚೇಂಜ್ ಮಾಡ್ಕೊಂತೇವಿ, ಎಲ್ಲ ಚೇಂಜ್ ಮಾಡ್ಕೊಂತೇವಿ. ಅದ್ರ ಮನಸ್ಸು ಚೇಂಜ್ ಮಾಡ್ಕೊಂತಾವ್ ನಾವು ಯಾರು ಕೂಡ ಇಲ್ಲಿವರೆಗೆ ತಿಳಿಸಿಲ್ಲ, ನಾವು ತಿಳ್ಕೊಂಡಿಲ್ಲ. ಯಾಕೆಂದರೆ ಅದ್ರ ಬಗ್ಗೆ ನಮಗೆ ಆಸಕ್ತಿ ಇಲ್ಲ. ಅದು ಬಿಡ್ತೇವೆ, ಬೇರೆ ಹುಡ್ಕಕ್ಕೆ ಹೋಗ್ತೇವೆ. ಶಾಂತಿ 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 ಶಾಂತಿಯಲ್ಲಿ ಸಿಗ್ತೈತೆ. ಆದ್ದರಿಂದ ನಾವೆಲ್ಲರೂ ಸಹ ಈ ಚಿತ್ರದ ಬಗ್ಗೆ ತಿಳ್ಕೊಂಡ್ವಿ. ಇನ್ನೂ ಹೆಚ್ಚಿನ ಒಂದು ಆಧ್ಯಾತ್ಮಿಕ ಜ್ಞಾನವನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೂ ಸಹ ನಿಮಗೆಲ್ಲರಿಗೂ ಸಹ ಓಂ ನಮಃ ಶಿವ. ಎಲ್ಲರೂ ಸಹ ಓಂಕಾರ ಮಾಡ್ತೀರಿ, ಶಿವ ಧ್ಯಾನ ಮಾಡ್ತೀರಿ. ಯಾರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅವರು ನಂಬರ್ ಕೊಟ್ಟಿದ್ದೀನಿ, nine double one three nine two double four seven five ಹಾಗೂ eight nine five one five eight eight zero two ಸಿಕ್ಸ್ಗೆ ಅಥವಾ six three six zero nine seven one eight six five ನಂಬರಿಗೆ ಕಾಲ್ ಮಾಡೋದ್ರ ಮುಖಾಂತರ ನೀವು ಹೆಚ್ಚಿನ ಮಾಹಿತಿಯನ್ನು ತಗೋಬೋದು. ಬೆಳಗ್ಗೆ ಮತ್ತು ಸಂಜೆ ಹತ್ತತ್ತು ನಿಮಿಷ ನೀವು ಎಲ್ಲಿರ್ತೀರೋ ಆ ಜಾಗದಲ್ಲಿ ಕುಳಿತು ಓಂಕಾರ ಅಭ್ಯಾಸವನ್ನು ಮಾಡಿರಿ. ಎಷ್ಟೆಷ್ಟು ನೀವು ಓಂಕಾರ ಅಭ್ಯಾಸ ಮಾಡ್ತಾ ಹೋಗ್ತೀರಿ, ಆಟೋಮೆಟಿಕ್ಲಿ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಅಂತಕ್ಕಂಥದ್ದು ಪ್ರಾಪ್ತಿ ಆಗ್ತದೆ. ಒಳ್ಳೆಯದಾಗಲಿ. ಈ ಮುಖಾಂತರ ಇವತ್ತು ನಾನು ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸಹ, ತಮ್ಮ ಕುಟುಂಬದವ್ರಿಗೂ ಸಹ, ಎಲ್ಲರಿಗೂ ಸಹ ಈ ಒಂದು ಗಣೇಶ ಚತುರ್ಥಿಯ ಹಬ್ಬದ ಶುಭಾಶಯಗಳು. ಆ ವಿಘ್ನ ವಿನಾಶಕ ಗಣೇಶ ನಿಮ್ಮೆಲ್ಲ ಜೀವನದಲ್ಲಿ ಎಲ್ಲ ದುಃಖಗಳನ್ನು, ವಿಘ್ನಗಳನ್ನು, ಸಮಸ್ಯೆಗಳನ್ನು, ಕಷ್ಟಗಳನ್ನು ದೂರ ಮಾಡಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ತಂದುಕೊಡಲಿ ಅಂತಕ್ಕಂಥ ಶ್ರೇಷ್ಠ ಸಂಕಲ್ಪದೊಂದಿಗೆ ಈ ಒಂದು ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.